ನಮ್ಮೂರ ಕಾಯೋ ದೊರೆಯೇ ನಿನಗೆ.
ಪುರಾತನ ಕಾಲದಿಂದಲೂ ಈ ದೇವಸ್ಥಾನ ಪುರಾತನ ಕಾಲದಿಂದಲೂ ಇಲ್ಲಿ ಈ ಮಕ್ಕಳಾಗದೇ ಇರತಕ್ಕಂತಹ ಮಹಿಳೆಯರಿಗೆ ಸಂತಾನ ಫಲಕ್ಕಾಗಿ ಪ್ರಸಾದವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ನಡೆದು ಬಂದತಿ. ಈ ಭಕ್ತರ ಸಂಖ್ಯೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರ ಸಮೂಹ ಇಲ್ಲಿ ಹರಿದು ಬರುತ್ತೆ ಆ ಸಾಲಿಗ್ರಾಮನ ಮೂರ್ತಿಯನ್ನು ನೋಡೋದಕ್ಕಾಗಿ. ಆ ಮೂರ್ತಿ ಈ ಶ್ರೀ ಶಾಂತೇಶ ಸ್ವಾಮಿಯ ತಲೆ ನೆತ್ತಿಯಲ್ಲಿದೆ. ಇರೋದ್ರಿಂದ ಈತನಿಗೆ ಶಾಂತೇಶ ಅಂತ ಹೇಳಿ ಸಹಿತ ನಾಮ.
ಹಾಯ್, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾವು ಇವತ್ತಿದ್ದೀವಿ ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕು ಸಾತೇನಹಳ್ಳಿ ಗ್ರಾಮದ ಶ್ರೀ ಮಾರುತಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಈ ಒಂದು ದೇವಸ್ಥಾನದ ಬಗ್ಗೆ ಗ್ರಾಮಸ್ಥರಾದಂಥ ಹಾಗೂ ಈ ದೇವಸ್ಥಾನದ ಕಾರ್ಯದರ್ಶಿಗಳಾದಂಥ ದೇವರಾಜ್ ಮಾನ್ಯನವರು ಈ ಒಂದು ದೇವಸ್ಥಾನದ ಬಗ್ಗೆ ವಿವರಣೆಯನ್ನು ಕೊಡ್ತಾರೆ. ಬನ್ನಿ, ಈ ಒಂದು ದೇವಸ್ಥಾನವನ್ನು Explore ಮಾಡೋಣ.
ಗೇಟ್.
ಈಗ ನಾವು ದೇವಸ್ಥಾನದ ಮುಂಭಾಗದಲ್ಲಿದ್ದೀವಿ. ಬನ್ನಿ, ಇಲ್ಲಿಂದಾನೇ ಶುರು ಮಾಡೋಣ. ಹೇಳ್ರಿ ದೇವರಾಜ್ ಅವರೇ.
ನೋಡಿ ಸರ್, ಇದು ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಸಾತೇನಹಳ್ಳಿ ಗ್ರಾಮ.
ಮುಂದೋಗ್ರಿ.
ಸಾತೇನಹಳ್ಳಿ ಗ್ರಾಮ. ಈ ಗ್ರಾಮದ ಆದಿ ಪುರಾಣ ಕಾಲದಿಂದಲೂ ಶ್ರೀ ಶಾಂತೇಶ ಸ್ವಾಮಿ ದೇವಸ್ಥಾನ ಸುಕ್ಷೇತ್ರವಾಗಿ ಹೊರಹೊಮ್ತಾ ಇದೆ. ಈ ಶಾಂತೇಶ ಸ್ವಾಮಿಯ ಈ ಮುಂಭಾಗಲಿರ್ತಕ್ಕಂಥ ಈ ರಾಜಗೋಪುರ ಮೊದಲಿಗೆ ಇದ್ದಿಲ್ಲ. ಇದು 2019ರಲ್ಲಿ ಉದ್ಘಾಟನೆಗೊಂಡಿದೆ. ಈ ರಾಜ್ಯಗೋಪುರದ ಕನಸು ನನಸಾಗಿದೆ. ಹಾಗೆ ಈ ದೇವಸ್ಥಾನಕ್ಕೆ ಸೊಬಗನ್ನು ತರುವುದಕ್ಕಾಗಿ ಈ ಎರಡು ಕಡೆ ಒಂದು ಆನೆಗಳನ್ನು ಸಹಿತ ನಿರ್ಮಾಣ ಮಾಡಿದ್ದಾರೆ. ಆ ಆನೆಗಳು ಸಹಿತ ಈ ದೇವಸ್ಥಾನಕ್ಕೆ ಒಂದು ಮೆರಗನ್ನ, ಶೋಭೆಯನ್ನ ತಂದುಕೊಡ್ತಕ್ಕಂಥ ಚಿತ್ರಣಗಳಾಗಿರುತ್ತವೆ. ಹಾಗೆ ಈ ರಾಜ್ಯಗೋಪುರವನ್ನ ನಿರ್ಮಾಣ ಮಾಡಿರ್ತಕ್ಕಂಥವ್ರು ಅಂದರೆ ಶಿಲ್ಪಿಗಳು ಶಿವಶಂಕರಪ್ಪ ಅಂತೇಳಿ ದಾವಣಗೆರೆಯವರು. ಅವರು ಈ ಒಂದು ದೇವಸ್ಥಾನ ರಾಜಗೋಪುರವನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಈ ನಿರ್ಮಾಣಕ್ಕೆ ತಗುಲತಕ್ಕಂಥ ವೆಚ್ಚವೂ ಸಹಿತ ಈ ಭಕ್ತರ ಕೊಡ್ತಕ್ಕಂಥ ಒಂದು ಕಾಣಿಕೆ ದೇಣಿಗೆಗಳಿಂದಲೇ ಆಗಿರ್ತಕ್ಕಂಥದ್ದು. ಯಾವುದೇ ಸರ್ಕಾರದ ಅನುದಾನ ಸಹಿತ ಇಲ್ಲ ಭಕ್ತಾದಿಗಳೇ.
ದೇವರಾಜ್ ಅವರೇ, ಇದು ಇಲ್ಲಿ ಮತ್ತೆ ಫೋಟೋಗಳಿದಾವಲ್ರಿ, ಇವೇನ್ರಿ?
ನೋಡಿ ಸರ್, ಈ ಫೋಟೋಗಳು ಈ ರಾಜಗೋಪುರವನ್ನು ನಿರ್ಮಾಣ ಮಾಡಲಿಕ್ಕಾಗಿ 50,000ಕ್ಕಿಂತ ಹೆಚ್ಚು ದೇಣಿಗೆಯನ್ನು ಕೊಟ್ಟಿರ್ತಕ್ಕಂಥ ದಾನಿಗಳ ಒಂದು ಫೋಟೋಗಳಾಗಿರ್ತವೆ. ಅದರಲ್ಲಿ ಈ ಒಂದು ದೇವಸ್ಥಾನಕ್ಕೆ ವಿಶೇಷವಾಗಿ ನಮ್ಮ ಈಗಿನ ನಡೆದಾಡುವ ದೇವರು ಎಂದೆನಿಸಿಕೊಂಡಿರ್ತಕ್ಕಂಥ ಧರ್ಮಸ್ಥಳದ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಸಹಿತ ಈ ದೇವಸ್ಥಾನದ ರಾಜಗೋಪುರ ಕಟ್ಟಡಕ್ಕೆ 50,000 ರೂಪಾಯಿಗಳನ್ನು ಕೊಟ್ಟಿರ್ತಾರೆ. ಹಾಗೆ ಇಲ್ಲಿರ್ತಕ್ಕಂಥ ಇನ್ನಿತರೆ ಮಹನೀಯರು ಸಹಿತ ಈ ರಾಜಗೋಪುರ ಕಟ್ಟಡಕ್ಕೆ 50,000 ರೂಪಾಯಿಗಳಕ್ಕಿಂತ ಹೆಚ್ಚಿಗೆ ದೇಣಿಗೆಗಳನ್ನು ಕೊಟ್ಟಿರ್ತಾರೆ ಸರ್. ಅದಕ್ಕಾಗಿ ಅವರಿಗೆ ಕೊಟ್ಟಿ ಅವರ ಫೋಟೋಗಳನ್ನು ಇಲ್ಲಿ ಹಾಕಿದೆ. ಜೊತೆಗೆ 5,000ಕ್ಕಿಂತ ಮೇಲ್ಪಟ್ಟ ದಾನಿಗಳ ಹೆಸರನ್ನು ಸಹಿತ ಈ ರಾಜಗೋಪುರದ ಹೊರಭಾಗದಲ್ಲಿ ಕಲ್ಲಿನಲ್ಲಿ ಕೆತ್ತನೆ ಮಾಡಲಾಗಿದೆ ಆ ಎಲ್ಲ ದಾನಿಗಳ ಒಂದು ಹೆಸರುಗಳನ್ನು. ನೋಡಿ ಸರ್, ಇದೆ ಈ ಒಂದು ಕಟ್ಟಡ ಶಂಕುಸ್ಥಾಪನೆ ಆಗಿದ್ದು, ಜೊತೆಗೆ ಉದ್ಘಾಟನೆ ಆಗಿರ್ತಕ್ಕಂಥದ್ದು, ಜೊತೆಗೆ ಕೊಟ್ಟಿರ್ತಕ್ಕಂಥ ದಾನಿಗಳ ಒಂದು ಹೆಸರುಗಳ ಸಹಿತ ಈ ಕಲ್ಲಿನಲ್ಲಿ ಕೆತ್ತನೆ ಮಾಡಿ ಈ ರಾಜ್ಯ ಗೋಪುರದ ಗೋಡೆಗೆ ಹಾಕಲಾಗಿದೆ. ಹಾಗೆ ಆ ಕಡೆನೂ ಸಹಿತ ಇದ್ದಾವೆ. ಇದು 2020ರಿಂದ ಈ ಕಡೆ ಅಭಿವೃದ್ಧಿ ಹೊಂದಿರತಕ್ಕಂಥ ಒಂದು ದೇವಸ್ಥಾನದ ಚಿತ್ರಣ ಇದೆಲ್ಲ. ಅಂದ್ರೆ ಈ ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ದೇವಸ್ಥಾನದ ವೀಕ್ಷಣೆಗಾಗಿ ದೇವರ ದರ್ಶನಕ್ಕಾಗಿ ಬರ್ತಾ ಇರ್ತಾರೆ. ಆ ನೂಕು ನುಗ್ಗಲಲ್ಲಿ ಹೋಗ್ಲಿಕ್ಕೆ ಗೇಟು ಸಹಿತ ಇಲ್ಲಿ ಅವ್ರಿಗೆ ಸರದಿ ಸಾಲಿದ್ದಿಲ್ಲ. ಅದನ್ನು ಸಹಿತ ಕಳೆದ ಅಧಿಕ ಮಾಸ ಅಂದ್ರೆ 2023ರಲ್ಲಿ ಬಂದಿರತಕ್ಕಂಥ ಅಧಿಕ ಮಾಸದಲ್ಲಿ ಈ ಒಂದು ಗೇಟ್ಗಳನ್ನು ಸಹಿತ ಭಕ್ತರು ಸರದಿ ಸಾಲಿನಲ್ಲಿ ಹೋಗ್ಲಿಕ್ಕಾಗಿ ಮಾಡಲಾಗಿದೆ. ಹಾಗೆ ಈ ಕಲ್ಲುಗಳ ಒಂದು ಅನ್ನು ಸಹಿತ ನೆಲಕ್ಕೆ 2019ರಲ್ಲಿ ಈ ಕಲ್ಲುಗಳನ್ನು ಸಹಿತ ಈ ನೆಲಕ್ಕೆ ಹಾಕಲಾಗಿದೆ ಸರ್. ಜೊತೆಗೆ ಈ ದೇವಸ್ಥಾನದಲ್ಲಿ ಪುರಾತನ ಕಾಲದಲ್ಲಿ ಇದ್ದಿರ್ತಕ್ಕಂಥ ಈ ಒಂದು ದೀಪಮಾಲಿ ಕಂಬ,
ಹ್ಞೂ ರೀ.
ಹಾಗೆ ದೇವಸ್ಥಾನದ ಬಲಭಾಗದಲ್ಲಿ ತುಳಸಿ ಕಟ್ಟೆ ಸಹಿತ ಇದೆ. ಈ ಎರಡನ್ನೂ ಸಹಿತ ಯಾವುದೇ ಕಾರಣಕ್ಕೂ ಸ್ಥಳಾಂತರಗೊಳಿಸುವ ಒಂದು ಅವಕಾಶವನ್ನ ಆ ಒಂದು ಸ್ವಾಮಿ ಅಪ್ಪಣೆಯನ್ನು ಕೊಟ್ಟಿರುವುದಿಲ್ಲ. ಹಾಗಾಗಿ ಇವೆರಡೂ ಈ ದೇವಸ್ಥಾನದ ಎಡಬಲ ಭಾಗಗಳಲ್ಲಿ ಪ್ರತಿಷ್ಠಾಪನೆಗೊಂಡಿವೆ. ಹಾಗೆ ಭಕ್ತರು ಬಂದು ನಿಂತ್ಕೊಳ್ಳಿಕ್ಕೆ ನೆರಳಿನ ಒಂದು ವ್ಯವಸ್ಥೆಯನ್ನ ಸಹಿತ ಏನು ಇದ್ದಿಲ್ಲ. ಈ ಭಕ್ತರ ಸಹಾಯ ಅಮೃತ ಸಂದ ನೀಡಿರ್ತಕ್ಕಂಥ ಧನ ಸಹಾಯದಿಂದ ಈ ದೇವಸ್ಥಾನದ ಆವರಣದ ಮೇಲ್ಭಾಗದಲ್ಲಿ ತಗಡಿನ ಮೇಲ್ಛಾವಣಿಯನ್ನು ಸಹಿತ ವಿಶಾಲವಾಗಿ ಮಾಡಲಾಗಿದೆ.
ಬರ್ರಿ, ದೇವಸ್ಥಾನದ ಒಳಗಡೆ ಹೋಗೋಣ. ಗೇಟ್ ಏನ್ರಿ ಮತ್ತೆ ಇದು ದೊಡ್ಡದಾಗಿ ಗೇಟ್ ಹಾಕಿದ್ರಿ?
ನೋಡಿ ಸರ್, ಇಲ್ಲೇ ರಾತ್ರಿಯ ಸಮಯದಲ್ಲಿ ವ್ಯವಸ್ಥಿತವಾಗಿ ಸುರಕ್ಷತೆ ಇರಬೇಕು ಅಂದರೆ ಪ್ರಾಣಿಗಳು ಸಹಿತ ಈ ದೇವಸ್ಥಾನದ ಒಳಭಾಗದಲ್ಲಿ ಹೋಗಬಾರ್ದು ಎನ್ನುವ ಉದ್ದೇಶದಿಂದ ದೇವಸ್ಥಾನದ ಹಾಲಿನ ರಕ್ಷಣೆಗಾಗಿ ಈ ಒಂದು ಗೇಟ್ಗಳನ್ನು ಸಹಿತ ಮಾಡಿಸಲಾಗಿದೆ. ಅದು ಸಹಿತ ಭಕ್ತರ ಒಂದು ಕೊಟ್ಟಿರ್ತಕ್ಕಂಥ ದೇಣಿಗೆಗಳಿಂದಲೇ ಮಾಡಿಸಿರ್ತಕ್ಕಂಥದ್ದು.
ಬಿಲ್ಡಿಂಗ್ ಎಲ್ಲ ಯಾವಾಗ ಕಟ್ಸಿರಿ?
ಈ ಬಿಲ್ಡಿಂಗಾಗಿ ಸುಮಾರು 30 ವರ್ಷಗಳು ಆಗಿದೆ. ಇದು ಮೊದಲಿಗೆ ಈ ದೇವಸ್ಥಾನ ಮಣ್ಣಿನ ದೇವಸ್ಥಾನ ಆಗಿತ್ತು. ಕಟ್ಟಿಗೆ ಕಂಬಗಳಿಂದ ನಿರ್ಮಾಣಗೊಂಡು ಮೇಲ್ಗಡೆ ಒಂದು ಮುಚ್ಚಿಗೆಯನ್ನು ಹಾಕಿ ಮಣ್ಣಿನಿಂದ ಮೆತ್ತನ್ನು ಹಾಕಿರ್ತಕ್ಕಂಥ ದೇವಸ್ಥಾನದ ಹಾಲಿತ್ತು. ಅದನ್ನು ಸುಮಾರು 30 ವರ್ಷಗಳ ಹಿಂದೆ ಅದನ್ನು ಡೆಮಾಲಿಷನ್ ಅಂದರೆ ಕೆಡವಿ ಈ ಒಂದು ಆಧುನಿಕ ಕಾಲಕ್ಕೆ RCCಯನ್ನು ಹಾಕಿಸಲಾಗಿದೆ. ಸುಮಾರು 30 ವರ್ಷ ಆಯಿತು ಇದು RCC ಹಾಕಿ.
ಹೌದನ್ರಿ?
ಹೌದು.
ಇದೇನ್ರಿ ಇದು ಪಲ್ಲಕ್ಕಿ?
ಪಲ್ಲಕ್ಕಿ ಏನಂದರೆ ಪ್ರತಿ ಶನಿವಾರಕ್ಕೊಮ್ಮೆ ಈ ಶ್ರೀ ಶಾಂತೇಶ ಸ್ವಾಮಿ ಸಾಯಂಕಾಲ 8 ಗಂಟೆಗೆ ಪಲ್ಲಕ್ಕಿ ಉತ್ಸವದೊಂದಿಗೆ ಒಂದು ಕಾರ್ಯಕ್ರಮ ಜರುಗುತ್ತೆ. ಆ ಪಲ್ಲಕ್ಕಿಯಲ್ಲಿ ಶಾಂತೇಶ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ಇಟ್ಟುಕೊಂಡು ದೇವಸ್ಥಾನದ ಸುತ್ತಲೂ 3 ಪ್ರದಕ್ಷಿಣೆಗಳನ್ನು ಹಾಕೋದ್ರ ಮೂಲಕವಾಗಿ ಆ ಒಂದು ಪಲ್ಲಕ್ಕಿ ಸೇವೆ ಕಾರ್ಯಕ್ರಮ ನಡೀತೈತಿ ಪ್ರತಿ ಶನಿವಾರ.
ಇದೇನ್ರಿ ಇದು ಧಾರ್ಮಿಕ ದತ್ತಿ ಇಲಾಖೆ ಅಂತ ಇದೆ?
ಇದು ಧಾರ್ಮಿಕ ದತ್ತಿ ಇಲಾಖೆಯ ಬೋರ್ಡು ಇತ್ತೀಚೆಗೆ ಅಂದರೆ 2025 ಆಗಸ್ಟ್ ಸೆಪ್ಟೆಂಬರ್ ತಿಂಗಳು ತಂದು ಹಾಕಿದ್ದಾರೆ. ಇದು ಏನಂದರೆ ಇದು ಧಾರ್ಮಿಕ ದತ್ತಿ ಇಲಾಖೆ ಅಂದರೆ ಇದು ಸರ್ಕಾರಕ್ಕೆ ಸೇರಿದ ದೇವಾಲಯ ಅಲ್ಲ, ಇದು ಲೋಕಲ್ ಟ್ರಸ್ಟ್. ಅಂದರೆ ಲೋಕಲ್ ಟ್ರಸ್ಟ್ ಅನ್ನೋಕ್ಕಿಂತ ಬೆಳಗಾವಿಯ ಚಾರಿಟಿ ಟ್ರಸ್ಟ್ನಿಂದ ನಿರ್ಮಾಣಗೊಂಡಂಥ ಟ್ರಸ್ಟು ಆಡಳಿತ ಪಂಚ ಕಮಿಟಿ ಆಡಳಿತವನ್ನು ಮಾಡ್ತದೆ ಇಲ್ಲಿ ಎಲ್ಲ ದೇವಸ್ಥಾನದ ನಿರ್ವಹಣೆಯನ್ನು.
ಚಾರಿಟೇಬಲ್ ಟ್ರಸ್ಟ್.
ಇದು ದೇವಸ್ಥಾನದ ಆಗು ಹೋಗುಗಳಿಗಾಗಿ ಪೂಜಾ ಸಾಮಗ್ರಿಗಳಿಗಾಗಿ ಒಂದು ಪ್ರತಿ ವರ್ಷ ತಸ್ತಿ ಕಣವಂತ ಕೊಡ್ತಾರೆ. ಆ ತಸ್ತಿ ಕಣವನ್ನು ತೆಗೆದುಕೊಳ್ಳತಕ್ಕಂಥ ಒಂದು ವ್ಯವಸ್ಥೆಗಾಗಿ ಈ ಬೋರ್ಡನ್ನು ತಂದು ಹಾಕಿದ್ದಾರೆ.
ನೋಡ್ರಿ ಇದು.
ಯಾವುದೇ ಕಾರಣಕ್ಕೂ ಇದು ಸರ್ಕಾರಕ್ಕೆ ಸೇರಿದ ದೇವಾಲಯ ಅಲ್ಲ. ಇಲ್ಲಿ ಹಾಕಿರ್ತಕ್ಕಂಥ ಎಲ್ಲ ಕಾಣಿಕೆಗಳು, ಕೊಡ್ತಕ್ಕಂಥ ದೇಣಿಗೆಗಳು ಸಹಿತ ಈ ಸ್ವಾಮಿಯ ಸನ್ನಿಧಿಯಲ್ಲಿ ನಿರ್ಮಾಣ ಆಗ್ತಕ್ಕಂಥ ಕಾರ್ಯಗಳಿಗೆ ಸಲ್ಲುತ್ತೆ.
ಇದೇನ್ರಿ ಕಲ್ಲಿನ ದೇವಸ್ಥಾನ ಇದೆ, ಯಾವ ಕಾಲದ್ರಿ ಇದೆಲ್ಲ?
ನೋಡಿ, ಇದೇ ಮೂಲತಃ ಇರ್ತಕ್ಕಂಥ ದೇವಾಲಯ. ಅಂದರೆ ಈ ಸಾತೇನಹಳ್ಳಿ ಶಾಂತೇಶ ಯಾವಾಗಿಂದ ಒಂದು ಪ್ರಚಲಿತನಾಗ್ಯಾನಪ್ಪ ಅಂದರೆ 16ನೇ ಶತಮಾನದಿಂದ ಈ ಕಡೆ ಶಾಂತೇಶ ಸ್ವಾಮಿ ಬೆಳಗ್ಗೆ ಬಂದಿದ್ದಾನೆ. ಅದಕ್ಕಿಂತ ಪೂರ್ವದಲ್ಲಿ ಈ ಒಂದು ದೇವಾಲಯ 12ನೇ ಶತಮಾನದಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ದೇವಾಲಯ ಆಗಿರುತ್ತೆ. ಅಂದರೆ ನಿರ್ಮಾಣಗೊಂಡಿರ್ತಕ್ಕಂಥ ದೇವಾಲಯ. ಸ್ಟಾಪ್ ಮಾಡ್ಕೊಂತ ನೋಡಿ, ಈಗ ಇದು ದೇವಸ್ಥಾನದ ಒಳಭಾಗ. ಇದು ಪೂರ್ತಿ ಕಲ್ಲಿನಿಂದ ನಿರ್ಮಾಣಗೊಂಡಿರ್ತಕ್ಕಂಥ ದೇವಾಲಯ. ಅಂದರೆ ಇದು 12ನೇ ಶತಮಾನದಲ್ಲಿ ಅರಸರ ಕಾಲದಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ದೇವಾಲಯ.
ಈ 12ನೇ ಶತಮಾನದಲ್ಲಿ ಈ ದೇವಾಲಯದಲ್ಲಿ ಶ್ರೀ ವಿಘ್ನ ವಿನಾಶಕ ಗಣಪತಿಯನ್ನ ಈ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿತ್ತು ಅಂತ ಹೇಳಿ ಹೇಳ್ತಾರೆ. ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಅದೇ ತದನಂತರ 16ನೇ ಶತಮಾನದಲ್ಲಿ ದೇವಾಲಯ ಶಾಂತೇಶನ ದೇವಾಲಯ ಇತ್ತು. ಅಂದ್ರೆ ಯಾಕೆ ಹಂಗಾಯ್ತು ಅಂದ್ರೆ, ಬ್ರಹ್ಮಣ ತೀರ್ಥಂಕ ವ್ಯಾಸರಾಯರ ಗುರುಗಳು ತೀರ್ಥಯಾತ್ರೆಗಂತ ಹೇಳಿ ಪ್ರವಾಸದ ಮೂಲಕವಾಗಿ ಈ ಒಂದು ಪ್ರವಾಸ ಮಾಡ್ಕೊತ ಬಂದು ಈ ಒಂದು ವಿಘ್ನೇಶ್ವರನ ದೇವಾಲಯದಲ್ಲಿ ಉಳ್ಕೊಂಡ್ರಂತೆ. ಆಗ ಶಾಂತೇಶ ಸ್ವಾಮಿ ಆಂಜನೇಯ ಅವರ ಸ್ವಪ್ನದಲ್ಲಿ ಬಂದು, ನಾನು ಈ ದೇವಸ್ಥಾನದ ಹೊರಭಾಗದಲ್ಲಿ ಪಕ್ಕದಲ್ಲಿ ನೆಲದಲ್ಲಿ ಹುದುಗಿದ್ದೇನೆ, ನನ್ನನ್ನು ತೆಗೆದು ಮೇಲೆ ತೆಗೆದು ನನ್ನನ್ನು ಪ್ರತಿಷ್ಠಾಪನೆ ಮಾಡುವಂತ ಹೇಳಿ ಕೇಳ್ಕೊಂಡ್ರಾಗ ಅವರ ಸ್ವಪ್ನದಲ್ಲಿ ಬಂದಿರುವ ಆ ವಿಘ್ನೇಶ್ವರ ಆಂಜನೇಯನ ವಾಡಿಕೆಯಂತೆ ಆ ನೆಲವನ್ನು ಅಗಸಿ ಅಲ್ಲಿ ತೆಗೆದಾಗ ಆಂಜನೇಯನ ಮೂರ್ತಿ ಸಿಗ್ತಂತೆ. ಆ ಆಂಜನೇಯನ ಮೂರ್ತಿ ಸಿಕ್ಕ ನಂತರ ಇಲ್ಲಿ ದೇವಸ್ಥಾನದಲ್ಲಿ ಎಲ್ಲಿ ಆಂಜನೇಯನನ್ನು ಪ್ರತಿಷ್ಠಾಪನೆ ಮಾಡಬೇಕು ಎಂಬ ಗೊಂದಲ ಬಿದ್ದಾಗ ಆ ವಿಘ್ನೇಶ್ವರನಿಗೆ ಪ್ರಸಾದ ಕಟ್ಟಿ ಕೇಳಿದಾಗ, ಆಯಿತು ನನ್ನನ್ನು ಈಗ ಆಂಜನೇಯನನ್ನು ತಂದು ಇಲ್ಲಿ ನೀವು ಪ್ರತಿಷ್ಠಾಪನೆ ಮಾಡಿದರೆ ಮತ್ತು ನಾನೆಲ್ಲಿ ಹೋಗಲಿ, ಹಾಗಿದ್ದಾಗ ತಾವುಗಳು ಅದಕ್ಕೊಂದು ಪರ್ಯಾಯ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಕೇಳಿದಾಗ ಏನು ಮಾಡಬೇಕು ಅಂತ ಮತ್ತೆ ಆ ವಿಘ್ನೇಶ್ವರನಿಗೆ ಪ್ರಸಾದವನ್ನು ಕಟ್ಟಿದ್ರಂತೆ. ಆ ಪ್ರಸಾದವನ್ನು ಕಟ್ಟಿದಾಗ ವಿಘ್ನೇಶ್ವರ ಪ್ರತಿ ವರ್ಷ ಹೊಸ್ಲ ಹುಣ್ಣಿಮೆಯ ಪೂರ್ವದಲ್ಲಿ ಬರ್ತಕ್ಕಂಥ ತ್ರಯೋದಶಿ ತಿಥಿಯಂದು ನಮ್ಮನ್ನು ತೆಪ್ಪೋತ್ಸವ ಅಂತ ಮಾಡಿ ಆ ತೆಪ್ಪೋತ್ಸವದ ಮೂಲಕವಾಗಿ ನನ್ನನ್ನು ಒಯ್ದು ಹೊಂಡದಲ್ಲಿ ಪ್ರತಿಷ್ಠಾಪನೆ ಮಾಡಿರಿ. ಆ ಅವತ್ತಿನ ದಿವಸ ನಮ್ಮಿಬ್ಬರ ಒಂದು ದರ್ಶನವನ್ನು ತಾವುಗಳು ಮಾಡಿಸ್ಬೇಕು ಅಂತ ಹೇಳಿದಂತೆ. ಅದೇ ಪ್ರಕಾರವಾಗಿ ಇಲ್ಲಿರ್ತಕ್ಕಂಥ ವಿಘ್ನೇಶ್ವರನನ್ನು ಒಯ್ದು ಇಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಹೊಂಡ ಇದೆ, ಅಂದರೆ ಊರಿನ ಪ್ರಮುಖ ಹೊಂಡ. ಆ ಹೊಂಡದಲ್ಲಿ ಆ ವಿಘ್ನೇಶ್ವರನನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಆಂಜನೇಯನನ್ನು ಪ್ರತಿಷ್ಠಾಪನೆ ಮಾಡಿ ಪ್ರತಿ ವರ್ಷ ಅವರ ಒಂದು ಕೋರಿಕೆಯಂತೆ ಹುಣ್ಣಿಮೆಯ ಮೊದಲ ದಿನದಂದು ಬರ್ತಕ್ಕಂಥ ತ್ರಯೋದಶಿ ತಿಥಿಯಂದು ಶ್ರೀ ಶಾಂತೇಶ ಸ್ವಾಮಿಯನ್ನ ಊರಿನ ಪ್ರಮುಖ ಬೀದಿಗಳಲ್ಲಿ ರಾತ್ರಿ ಇಡೀ ಮೆರವಣಿಗೆ ಮಾಡ್ತಾ 4 ಗಂಟೆಗೆ ಅವರಿಬ್ಬರ ದರ್ಶನವನ್ನ ತುಂಬಿದ ಹೊಂಡದಲ್ಲಿ ತೆಪ್ಪದ ಮೂಲಕವಾಗಿ ಹೋಗಿ ಆ ಇಬ್ಬರ ದರ್ಶನವನ್ನ ಮಾಡಿಸ್ಕೊಂಡು ಬರ್ತಕ್ಕಂಥ ಇಲ್ಲಿ ಜಾರಿಯಲ್ಲಿದೆ. ನೋಡ್ರಿ, ಈಗ ಅದು ಮೂರ್ತಿನೂ ಸಹಿತ ಉದ್ಭವ ಮೂರ್ತಿ ಅಂತ ಹೇಳ್ತಾರೆ. ಅಂದ್ರೆ ಕೆತ್ತನೆ ಮಾಡಿದ್ದೆ, ನೆಲದಲ್ಲಿ ಹುದುಗಿತ್ತು, ತದನಂತರ ತೆಗೆದು ಅದು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹ್ಞೂ ರೀ.
ಆದ್ರೆ ಇಲ್ಲೇ ಅದನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತಾನೆ ಯಾರೂ ಅದನ್ನು ಮೂರ್ತಿಯನ್ನು ಕೆತ್ತಿಲ್ಲ.
ಎಷ್ಟು? ಹೌದನ್ರಿ.
ಹಾಗೆ ಈ ವಿಶೇಷವಾಗಿ ಶಾಂತೇಶ್ನಲ್ಲಿ ಏನಿದೆ ಅಂದರೆ ಸಾಲಿಗ್ರಾಮವನ್ನು ಅಳವಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ಈ ಭಕ್ತರ ಸಂಖ್ಯೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರ ಸಮೂಹ ಇಲ್ಲಿ ಹರಿದು ಬರುತ್ತೆ ಆ ಸಾಲಿಗ್ರಾಮನ ಮೂರ್ತಿಯನ್ನು ನೋಡೋದಕ್ಕಾಗಿ. ಆ ಮೂರ್ತಿ ಈ ಶ್ರೀ ಶಾಂತೇಶ ಸ್ವಾಮಿಯ ತಲೆ ನೆತ್ತಿಯಲ್ಲಿದೆ. ಇರೋದ್ರಿಂದ ಈತನಿಗೆ ಶಾಂತೇಶ ಅಂತ ಹೇಳಿ ಸಹಿತ ನಾಮಕರಣವಿದೆ.
ಹೌದನ್ರಿ.
ಹೌದು.
ಮತ್ತೇನು ವಿಶೇಷ ರೀ ಇಲ್ಲಿ ಈ ದೇವಸ್ಥಾನದ ಬಗ್ಗೆ? ಇನ್ನೊಂದೇನೋ ಕೇಳಿದ್ವಿ, ಸಂತಾನ ಫಲದ ಔಷಧಿಯನ್ನು ಕೊಡ್ತಾರೆ ಅಂತ ಕೇಳಿದ್ವಲ್ಲ, ಅದ್ರ ಬಗ್ಗೆ ಹೇಳ್ರಿ.
ಹೌದು ಸರ್. ಪ್ರತಿ ವರ್ಷ ಈ ಪುರಾತನ ಕಾಲದಿಂದಲೂ ಈ ದೇವಸ್ಥಾನ ಪುರಾತನ ಕಾಲದಿಂದಲೂ ಇಲ್ಲಿ ಈ ಮಕ್ಕಳಾಗದೇ ಇರತಕ್ಕಂತಹ ಮಹಿಳೆಯರಿಗೆ ಸಂತಾನ ಫಲಕ್ಕಾಗಿ ಪ್ರಸಾದವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ನಡೆದು ಬಂದತಿ. ಆ ಒಂದು ಕಾರ್ಯಕ್ರಮ ಯಾವಾಗ ಆಗತ್ರಪ್ಪ ಅಂದರೆ, ಪ್ರತಿ ವರ್ಷ ಮಹಾನವಮಿ ನಾವು ಬರುತ್ತಲ್ಲ, ಮಹಾನವಮಿಯ ವಿಜಯದಶಮಿ ಹಬ್ಬದ ಶ್ರವಣ ನಕ್ಷತ್ರ, ಅಮಾವಾಸ್ಯೆಗೆ 9 ದಿನಗಳಲ್ಲಿ 10 ದಿನ 11 ದಿನ ಇರ್ಬೋದು, ಯಾವತ್ತು ಶ್ರವಣ ನಕ್ಷತ್ರ ಬರುತ್ತೆ ಆ ಶ್ರವಣ ನಕ್ಷತ್ರದಂದು ಇಲ್ಲಿ ಆ ಒಂದು ಮಕ್ಕಳಾಗದಿರ್ತಕ್ಕಂಥ ಮಹಿಳೆಯರಿಗೆ ಸಂತಾನ ಫಲಕ್ಕಾಗಿ ಪ್ರಸಾದ ಕೊಡ್ತಾರೆ. ಆ ಪ್ರಸಾದವನ್ನು ತೆಗೆದುಕೊಂಡು ಹೋಗಿರ್ತಕ್ಕಂಥ ಮಹಿಳೆಯರಿಗೆ ಯಾವುದು 100ಕ್ಕೆ 100 ಆಗೋಂಗಿಲ್ಲ, 60-70% ಸಂತಾನ ಫಲ ಲಭಿಸಿ ಅವರು ಪುನಃ ಇಲ್ಲಿಗೆ ಬಂದು ಸಂತಾನ ಫಲದ ಒಂದು ಹರಕೆ ದೇಣಿಗೆ ಕಾಣಿಕೆಗಳನ್ನು ಕೊಟ್ಟು ಹೋಗ್ತಕ್ಕಂಥ ಕಾರ್ಯಕ್ರಮ ಸಹಿತ ಜರುಗುತ್ತೆ.